ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ತುಳಸಿ ಹಬ್ಬದ ವಿಶೇಷ. ನಮ್ಮ ಮನೆಯಲ್ಲಿ ಈ ವರ್ಷ ಆಚರಣೆ ಮಾಡಿದಂತಹ ತುಳಸಿ ಹಬ್ಬ ತುಂಬ ವಿಶೇಷವಾಗಿತ್ತು ಸ್ನೇಹಿತರೆ. ತುಳಸಿ ಹಬ್ಬ ಬಂದು ಉದ್ವಾನ ದ್ವಾದಶಿಯ ದಿನ ಬರ್ತಕ್ಕಂತಹ ಪವಿತ್ರವಾದ ಹಬ್ಬ ತುಳಸಿ ಹಬ್ಬ. ತುಳಸಿ ವಿವಾಹ ಅಂತಲೇ ಇದಕ್ಕೆ ಕರೀತಾರೆ. ನಮೋ ಶ್ರೀ ತುಳಸಿ ಕಲ್ಯಾಣಿ, ನಮೋ ಸಂಪತ್ ಪ್ರದಾಯಿನಿ, ನಮೋ ವಿಷ್ಣುಪ್ರಿಯೇ ಶ್ರೀ ತುಳಸಿ ನಮೋ ನಮಃ ಎಂದು ತುಳಸಿಯ ಮಂತ್ರವನ್ನು ಅರ್ಚನೆ ಮಾಡುತ್ತಾ ಆ ತುಳಸಿಗೆ ಜಲವನ್ನು ಹಾಕಿ ತದನಂತರ ಪೂಜೆ ಮಾಡೋದೇ ಒಂದು ವಿಶೇಷ. ಅದರಲ್ಲಿಯೂ ಸಹ ಈ ತುಳಸಿ ಹಬ್ಬದ ದಿನದಂದು ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದರೆ ಅದರ ಸಡಗರ ಸಂಭ್ರಮನೇ ಬೇರೆ. ನಮ್ಮ ಮನೆಯಲ್ಲಿ ನಮ್ಮ ಮುದ್ದಾದ ಮಗಳಾದಂತಹ ನಮಿತಾ ಈ ತುಳಸಿ ಹಬ್ಬದ ದಿನ ಬ್ರಾಹ್ಮಿ ಮುಹೂರ್ತಕ್ಕೆ ಎದ್ದು ಲಂಗ ಮತ್ತು ಬ್ಲೌಸನ್ನು ಹಾಕ್ಕೊಂಡು ಸಾಂಪ್ರದಾಯಿಕ ಉಡುಗೆಗಳಲ್ಲಿ ತುಳಸಿ ಹಬ್ಬವನ್ನು ಆಚರಣೆ ಮಾಡಿದ್ದಾಳೆ. ಅವಳಿಗೆ ನಿಮ್ಮ ಎಲ್ಲರ ಶುಭಾಶೀರ್ವಾದ ಇರಲಿ ಹಾಗೂ ಆ ಮಹಾ ಶ್ರೀ ತುಳಸಿಯ ಅನುಗ್ರಹ, ಮಹಾವಿಷ್ಣುವಿನ ಅನುಗ್ರಹ, ಮಹಾಲಕ್ಷ್ಮಿಯ ಅನುಗ್ರಹ ಸಕಲರಿಗೂ ದೊರೆಯಲಿ ಅಂತ ಮತ್ತೊಮ್ಮೆ ಪ್ರಾರ್ಥನೆ ಮಾಡೋಣ ಸ್ನೇಹಿತರೆ.